ಹಲೋ ಫ್ರೆಂಡ್ಸ್, ನಾವು ಇವಾಗ ನೋಡ್ತಾ ಇರೋದು ಯಾವ ಗಿಡ ಹೇಳಿ? ಇದನ್ನು ಸಾಂಬ್ರಾಣಿ ಗಿಡ ಅಂತ ಹೇಳ್ತೇವೆ. ಶೀತ, ಕಫ ಇತ್ಯಾದಿಗೆ ಇದು ಒಳ್ಳೆಯ ಔಷಧವಾಗಿ ಉಪಯೋಗಿಸುವಂಥ ಒಂದು ಔಷಧಿ ಗುಣವುಳ್ಳ ಗಿಡ. ನಾನೊಂದು 2-3 ತಿಂಗಳ ಹಿಂದೆ ಒಂದು ಸಣ್ಣ ಸಸಿಯನ್ನು ತಂದು ಒಂದು ಪಾಟಲ್ಲಿ ಹಾಕಿದೆ. 3 ತಿಂಗಳಲ್ಲಿ ಈ ಸಸಿ ನೋಡಿ ಎಷ್ಟು ಚೆನ್ನಾಗಿ ಹಬ್ಕೊಂಡು ಬಂದಿದೆ ಅಂತ. ನಾನಿವತ್ತು ಈ ಗಿಡದ ಎಲೆಯಿಂದ ಬಜ್ಜಿ ಮಾಡಬೇಕು ಅಂತ ಇದ್ದೇನೆ. ಬೋಂಡ ಅಥವಾ ಬಜ್ಜಿ ಅಂತ ಏನು ಹೇಳ್ತೇವೆ, ಇದನ್ನು ಮಾಡಬೇಕು ಅಂತ ಇದ್ದೇನೆ. ಈಗ ನಾನು ಮೊದಲಿಗೆ ಫ್ರೆಶ್ಶಾಗಿ ಒಂದು ಸ್ವಲ್ಪ ಎಲೆಗಳನ್ನು ಕಿತ್ಕೊಳ್ತೇನೆ. ಆಮೇಲೆ ಚೆನ್ನಾಗಿ ವಾಶ್ ಮಾಡಿಕೊಳ್ಬೇಕು. ಬಲಿತ ಎಲೆಗಳನ್ನು ನೋಡಿ ಕಿತ್ಕೊಳ್ತೇನೆ. ನೋಡಿ, ಇಷ್ಟೊಂದು ಎಲೆಗಳನ್ನ ಕಿತ್ಕೊಂಡಿದ್ದೇನೆ. ಬೇರೆ ಬೇರೆ ಗಿಡಗಳನ್ನ ನಾನು ಪಾಟಲ್ಲಿ ಹಾಕಿಟ್ಕೊಂಡಿದ್ದೇನೆ. ಈಗ ನಾನು ಇದನ್ನು ಕ್ಲೀನಾಗಿ ವಾಶ್ ಮಾಡ್ಕೊಳ್ತೇನೆ. ಹಿಂದೆ ಜೇಡರ ಬಲೆ ಅದು ಇದಿರ್ತದೆ, ನೀರು ಬಿಟ್ಕೊಂಡೇ ವಾಶ್ ಮಾಡೋದು ಒಳ್ಳೆಯದು. ಈಗ ನೋಡಿ, ಕ್ಲೀನಾಗಿ ವಾಶ್ ಮಾಡಿ ಈ ಥರ ಸ್ವಲ್ಪ ನೀರು ಆರಲಿ ಅಂತ ತಟ್ಟೆಯಲ್ಲಿ ಓರೆ ಮಾಡಿ ಇಟ್ಕೊಂಡಿದ್ದೇನೆ. ಈಚೆ ನಾನು ಕಡಲೆ ಹಿಟ್ಟನ್ನು ತಗೊಂಡಿದ್ದೇನೆ. ನೋಡಿ, ಒಂದು 6 ಸ್ಪೂನು ಕಡಲೆ ಹಿಟ್ಟು, ಸ್ವಲ್ಪ ಉಪ್ಪು, 1.5 ಸ್ಪೂನಷ್ಟು ಅಕ್ಕಿ ಪೌಡ್ರ್, ಅಕ್ಕಿ ಹಿಟ್ಟನ್ನು ಪೌಡ್ರ್ ಮಾಡಿದ್ದನ್ನು ತಗೊಂಡಿದ್ದೇನೆ. ಸ್ವಲ್ಪ ಅರಿಶಿಣ, 1 ಸ್ಪೂನು ಜೀರಿಗೆ ಮತ್ತು 1 ಸ್ಪೂನು ಖಾರ ಪುಡಿಯನ್ನು ತಗೊಂಡಿದ್ದೇನೆ. ಈಗ ಇದನ್ನು ನಾನು ಮಿಕ್ಸ್ ಮಾಡ್ಕೊಳ್ತೇನೆ ಎಲ್ಲ ಡ್ರೈಯಾಗಿ. ಆಮೇಲೆ ನೀರು ಹಾಕ್ಕೊಂಡು ಪೇಸ್ಟ್ ಮಾಡಿಕೊಳ್ಳುವ. ನೋಡಿ, ಈ ಹದಕ್ಕೆ ಇದನ್ನು ಈ ಥರ ಪೇಸ್ಟ್ ಮಾಡ್ಕೊಂಡಿದ್ದೇನೆ, ಸ್ವಲ್ಪ ಸ್ವಲ್ಪವೇ ನೀರು ಹಾಕಿಕೊಂಡು. ಈಗ ಈ ಎಲೆಗಳನ್ನು ಈ ಥರ ಪೇಸ್ಟಲ್ಲಿ ಮುಳುಗಿಸ್ಬೇಕು. ಎಲ್ಲವನ್ನು ಹಾಗೆ ಇಟ್ಕೊಳ್ತೇನೆ ಮಾಡಿ. ನೋಡಿ, ಈ ಥರ ಹಿಟ್ಟೊಳಗೆ ಎಲ್ಲ ಎಲೆಗಳನ್ನು ಹಾಕಿ ಇಟ್ಕೊಂಡಿದ್ದೇನೆ. ಹಾಗೆಯೇ ಇನ್ನೊಂದು ಸ್ಟೌವಲ್ಲಿ ನಾನು ಕೊಬ್ಬರಿ ಎಣ್ಣೆಯನ್ನು ಕಾಯಿಸಲಿಕ್ಕೆ ಅಂತ ಇಟ್ಕೊಂಡಿದ್ದೇನೆ, ಕಾಯ್ತಾ ಉಂಟು. ಈಗ ಈ ಎಣ್ಣೆಯಲ್ಲಿ ನಾನು ಇದನ್ನು ಕರಿತೇನೆ. ಈಗ ಎಣ್ಣೆ ಬಿಸಿಯಾಗಿದೆ, ಜಾಸ್ತಿ ಬೇಡ, ಒಂದು ಅಥವಾ ಎರಡನ್ನು ಬಿಡ್ತೇನೆ. ಇನ್ನೊಂದು ಸಣ್ಣದು ಹಾಕುವ. ನೋಡಿ, 3 ಎಲೆಗಳನ್ನ ಹಾಕಿದ್ದೇನೆ. ಇದನ್ನು ನಾವು ಸಾಂಬ್ರಾಣಿ ಎಲೆ ಅಂತ ಕರಿತೇವೆ. ನೀವು ಏನಂತ ಕರಿತೀರಿ ಎಲೆಗೆ ಅಂತ ನನಗೆ ಕಮೆಂಟ್ ಮಾಡಿ. ಸಾಯಂಕಾಲದ ತಿಂಡಿ ಚಾಯದ ಜೊತೆ ತಿಂಡಿಯಾಗಿ ಇದನ್ನು ತಿನ್ಬೋದು. ಶೀತ ಕಫ ಇದ್ದರೆ ಇದೊಂದು ಸಪ್ಪೆಯಾಗಿರುವಂಥ ಎಲೆ, ಸ್ವಲ್ಪ ಉಪ್ಪು ಹಾಕ್ಕೊಂಡು ಈ ಎಲೆಯನ್ನು ಮಾತ್ರ ಹಾಗೆಯೇ ಹಿಂಡಿಬಿಟ್ಟು ಅದರ ರಸವನ್ನು ಕುಡಿಬೋದು. ಇಲ್ಲದ್ರೆ ಹೀಗೆ ಮಾಡಿ ತಿನ್ನೋದ್ರಿಂದಲೂ ಅದು ಒಳ್ಳೆಯ ಔಷಧೀಯ ಗುಣ ಇರುವ ಕಾರಣ ಶರೀರಕ್ಕೆ ಒಳ್ಳೆಯದು ಅಂತ ನಾನು ಹೇಳ್ತಾ ಇದ್ದೇನೆ. ಇದೇ ಥರ ಬೇರೆ ಬೇರೆ ಒಳ್ಳೆಯ ಆಹಾರದ ಇದರಲ್ಲಿ ಬಸಳೆ ಎಲೆಯನ್ನು ಕೂಡ ಮಾಡಲಿಕ್ಕಾಗ್ತದೆ. ಕೇವಲ ತರಕಾರಿಗಳನ್ನು ಅಥವಾ ಬಾಳೆಕಾಯಿಯನ್ನು ಮಾತ್ರ ಅಲ್ಲ ಮಾಡಲಿಕ್ಕೆ, ಈ ಥರ ಬಜ್ಜಿ ಮಾಡಲಿಕ್ಕೆ. ಇದು ನೋಡಿ ಚೆನ್ನಾಗಿದೆ. ಇದಕ್ಕೆ ನಾನು ಜೀರಿಗೆ ಹಾಕಿದ್ದೇನೆ, ಹಳದಿ ಹಾಕಿದ್ದೇನೆ, ಆದ ಕಾರಣ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ತಾ ಇದ್ದೇನೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಒಳ್ಳೆ ಹಾರ್ಟ್ ಶೇಪಲ್ಲಿದೆ. ಈಗ ನಾನು ಕಾಯಿಸಿಟ್ಕೊಂಡಂಥ ಬಜ್ಜಿಯನ್ನು ಬಾಳೆಲೆಯಲ್ಲಿ ಹಾಕ್ಕೊಂಡಿದ್ದೇನೆ. ನೋಡಿ, ಎಲ್ಲ ಒಂದೊಂದು ಹಾರ್ಟ್ ಥರ ಕಾಣ್ತಾ ಇದೆ. ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂದರೆ ನೋಡಿ ನೋಡಿ, ಇದು ಯಾಕೆ ಹೀಗೆ ಬಂದಿದೆ ಅಂದರೆ ನಾನು ಸ್ವಲ್ಪ ಅಕ್ಕಿ ಹುಡಿಯನ್ನು ಹಾಕಿದ್ದೇನೆ. ನೋಡಿ, ಸೌಂಡ್ ನೋಡಿ. ಇದನ್ನು ಈ ಮಕ್ಕಳು ಎಲ್ಲರೂ ತಿನ್ಬೋದು. ಇದಕ್ಕೆ ಇನ್ನೊಂದು ಹೆಸರು ಈ ಎಲೆಗೆ ದೊಡ್ಡ ಪತ್ರೆ ಅಂತ ಹೇಳ್ತೇವೆ. ಇದನ್ನು ನಮ್ಮ ಮೈ ಮೇಲೆ ಮಕ್ಕಳಿಗೆ ದಪ್ಪ ದಪ್ಪ ಬೀಳೋದಂದರೆ ಒಂದು ತುರಿಕೆ ಬಂದು ದಪ್ಪ ದಪ್ಪ ಬೀಳ್ತದೆ. ಆ ಸಂದರ್ಭದಲ್ಲಿ ಈ ಎಲೆಯ ರಸವನ್ನು ತೆಗೆದುಬಿಟ್ಟು ಚೆನ್ನಾಗಿ ಮೈಗೆಲ್ಲ ಹಚ್ಚಿದರೆ ಆ ದಡಿಕೆ ಕಡಿಮೆ ಆಗ್ತದೆ. ಬಿಸಿರುಪ್ಪು ಅಂತ ಹೇಳ್ತೇವೆ. ಈ ಥರದ ಕಜ್ಜಿ ಅಥವಾ ಒಂಥರ ಸಡನ್ನಾಗಿ ಮೈಯಲ್ಲಿ ಬರುವ ಇದಕ್ಕೆ ಇದರ ರಸವನ್ನು ಹಾಕಿದರೆ ಗುಣಮುಖ ಆಗ್ತಾರೆ. ಇವತ್ತು ನಾನು ಮಾಡಿದ ಈ ರೆಸಿಪಿ ಹೇಗಿತ್ತು ಅಂತ ನೀವು ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲನ್ನು ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಕೊಡಿ ಹಾಗೂ ನಿಮ್ಮ ಕಮೆಂಟನ್ನು ಹೇಳಿ. ನೀವು ಈ ಎಲೆಗೆ ಏನು ಹೇಳ್ತೀರಿ ಅಂತ ನಂಗೆ ತಿಳಿಸಿ ಅಂತ ಹೇಳ್ತಾ, thank you watching for my videos.